ಹೆಲೋ, ನಾನ್ ಚುಪ್ಪಿ. ನಾವೆಲ್ಲರೂ ಶಾಲೆ ಕಡೆಯಿಂದ summercampಗೆ ಬಂದಿದೀವಿ ವಾಟರ್ ಗೇಮ್ಸ್ ಆಡೋಕೆ. ಬೇಗ ಈ ಪಾರ್ಟ್ 1 ವಿಡಿಯೋನ ನೋಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬೇಗ ಅಲ್ಲಿ ಕಾಣ್ತಿರೋ ರೆಡ್ ಬಟನ್ ಒತ್ಬಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ 2 ವಿಡಿಯೋ ಕೂಡ ಬರುತ್ತೆ, ವೆಯ್ಟ್ ಮಾಡ್ತಾ ಇರಿ. ಮಕ್ಕಳ, ತುಂಬಾ thank you ಕಣ್ರ. ಎಷ್ಟೊಂದು ಜನಗಳಿಗೆ ಮಸಾಲೆ ಪುರಿ ಮಾಡಿಕೊಟ್ರಿ. ಇವಾಗ ಇರಿ, ಇನ್ನೊಂದು 4 ಕಸ್ಟಮರ್ ಬರಲಿ, ಅವರಿಗೂ ಎಲ್ಲ ಕೊಡೋಣ ಮಸಾಲೆ ಪುರಿ ಪಾನಿಪುರಿನ. ಚುಪ್ಪಿ ಹೋಗವ ಒಂಚೂರು ಆ ಕಡೆಗೆ ಹೋಗ್ಬಿಟ್ಟು ಒಂದು 4 ಜನನ ನಮ್ಮಜ್ಜಿ ಮಸಾಲೆ ಪುರಿ ಪಾನಿಪುರಿ ಮಾಡ್ತೈತೆ ಬನ್ನಿ ಅಂತ ಕರ್ಕ ಬರೀ ಮಗಳೇ ಬೇಗ. ಇರ ಬರ ಮಸಾಲೆ ಪುರಿ ಎಲ್ಲ ಖಾಲಿ ಮಾಡ್ಬಿಟ್ಟು ಮನೆ ಕಡೆಗೆ ಹೋಗ್ಬಿಡೋಣ ಅತ್ಲಗಿ, ಬಿಸಿಲು ತಡಿಯಕ್ಕಾಗಲ್ಲ, ಬೇಗ ಎಲ್ಲ ಮಾರ್ ಮುಗ್ಸ್ ಹೋಗ್ಬಿಡೋಣ. ಅಜ್ಜಿ, ಇವಾಗ ಎಲ್ಲ ಕಸ್ಟಮರಿಗೂ ನಾವು ಮಸಾಲೆ ಪುರಿ ಪಾನಿಪುರಿ ಕೊಡಕ್ ಹೆಲ್ಪ್ ಮಾಡಿದ್ವಲ್ಲ, ಈಗ ನಂಗೊಂದ್ ಮಸಾಲೆ ಪುರಿ ಮಾಡ್ಕೊಡೆ ಅಜ್ಜಿ, ತಿಂದು ಬಿಡ್ತೀನಿ. ಅವರೆಲ್ಲ ತಿಂತಿದ್ರೆ ನನ್ ಬಾಯಲ್ಲಿ ನೀರೇ ಬರ್ತಿತ್ತು ಕಣೆ ಅಜ್ಜಿ. ಆಸೆ ಆಗ್ತಿದೆ, ಬೇಗ ನಾನೊಂದ್ ಪ್ಲೇಟ್ ಮಾಡ್ಕೊಂಡ್ ತಿಂದು ಬಿಡ್ಲಾ ಅತ್ಲಾಗಿ. ಏನೇ ಚುಪ್ಪಿ, ಏನ್ ಹೇಳ್ತೀಯ? ನಿಂಗೊಂದ್ ಪ್ಲೇಟ್ ಬೇಕು ತಾನೇ ಅಜ್ಜಿಗೆ ಹೇಳು ಕೊಡಕ್ಕೆ. ಹ್ಞೂ ಇರು ಇರು, ಫಸ್ಟ್ ನಾವೇ ಕುತ್ಕೊಂಡ್ ತಿನ್ನೋದಲ್ಲ, ಕಸ್ಟಮರಿಗಳಿಗೆ ಫಸ್ಟ್ ಮಾರೋದು. ಒಂದ್ 2 ಪ್ಲೇಟ್ ಉಳಿಸ್ಬಿಟ್ಟು ಅದ್ರಲ್ಲಿ ನಾವು 3 ಜನನು ಮಸಾಲೆ ಪುರಿ ಮಾಡ್ಕೊಂಡು ತಿನ್ಕಂಡೆ ಮನೆಗೆ ಹೋಗೋಣ ಕರ ಮರಯ್ಯ. ಇವಾಗ್ಲೇ ನಿನಗೆ ಮಸಾಲೆ ಪುರಿ ಮಾಡ್ಕೊಟ್ಬಿಟ್ರೆ ತಿಂದ್ಕೊಂಡು ನೆಗ್ಗದ್ ಬಿಡ್ತೀಯ ಆಟ ಆಡಕ್ಕೆ. ಅದಕ್ಕೆ ಎಲ್ಲ ಕೆಲಸ ಅಚ್ಚುಕಟ್ಟಾಗಿ ಮುಗಿದ್ಮೇಲೆ ಇರ ಬರ ಮಸಾಲೆ ಪುರಿ ಎಲ್ಲ ಖಾಲಿ ಆಗ್ತಾ ಬಂದ ಮೇಲೆ ನಿಮಗೂ ಕೊಡ್ತೀನಿ, ನಾನು ತಿಂತೀನಿ, ಸರಿನಾ? ಅಜ್ಜಿ ಆಯ್ತು. ಅಮ್ಮ ಅಮ್ಮ, ಓ ಪುಟ್ಟಿ, ಏನಮ್ಮ ಈ ಕಡೆವರೆಗೂ ಬಂದ್ಬಿಟ್ಟಿದೀಯಾ? ಪುಟಾಣಿ ಮಗು ಏನ್ ಮಾಡ್ತಿದ್ದ? ಮನೇಲಿದ್ದ ತಾನೇ ಸುಮ್ನೆ. ನೀನು ಇಷ್ಟು ದೂರ ನಮ್ಮ ನುಡಿಕ ಬಂದೀಯಾ, ಒಂದ್ ಸ್ವಲ್ಪ ತೋಗಿರೆ ಹಿರಬುರ ಮಸಾಲೆ ಪುರಿ ಎಲ್ಲ ಮಾರ್ಬಿಟ್ಟು 10 ನಿಮಿಷದಲ್ಲಿ ಅಲ್ಲೇ ಬಂದ್ಬಿಡ್ತಿದ್ದವಪ್ಪ. ಏನ್ ಹೇಳು ಇಲ್ಲಿಗೆ ಬಂದಿದ್ದು? ನಿಂಗು ಮಸಾಲೆ ಪುರಿ ತಿನ್ನಂಗ ಆಗೈತ ನಮ್ ಗಿರೀಶ್ ತರನೇ, ಏನ್ ಕತೆ? ಅಯ್ಯೋ ಅಮ್ಮ, ಏನೇ ನೀನು ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ನಿಲ್ಲಿಸ್ಕೊಂಡು ಕೆಲಸ ಮಾಡಿಸ್ತೀರಿಯಾ? ಯಾರಾದ್ರೂ ಪೊಲೀಸ್ ಅವ್ರು ನೋಡಿದ್ರೆ ಬಾಲ ಕಾರ್ಮಿಕರನ್ನ ಮಾಡ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ನಿನ್ನ ಜೈಲಿಗೆ ಹಾಕ್ತಾರಷ್ಟೇ. ಅಮ್ಮ, ಅವ್ರನ್ನೆಲ್ಲ ಮನೆಗೆ ಕಳ್ಸು ಸುಮ್ನೆ, ಪಾಪ ಎಷ್ಟು ಗೋಳಾಡ್ತಿದ್ದಾರೆ ನೋಡು. ಅಯ್ಯೋ ಪುಟಿ, ಏನವ ನೀನ್ ಹೇಳ್ತಿರೋದು? ನಾನೇ ಈ ಮಕ್ಕಳನ್ನೇನು ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಾ? ಅಯ್ಯೋ, ನನ್ನ ಮೊಮ್ಮಕ್ಕಳು ಅಜ್ಜಿಗೆ ಹೆಲ್ಪ್ ಮಾಡ್ತಿದಾವಪ್ಪ, ಅದ್ರಲ್ಲಿ ಏನ್ ತಪ್ಪು? ಯಾರು ಬಂದು ಕೇಳಿ, ನಾನು ಮಾತಾಡ್ತೀನಿ, ಸುಮ್ನಿರು. ಅಯ್ಯೋ, ಸಣ್ಣ ಮಕ್ಕಳು ಅಂತ ಬಿಡಕ್ಕಾಗತ್ತಾ? ಮಕ್ಕಳನ್ನ ಬಗ್ಗಿಸ್ಬೇಕು. ನಾವೇನ್ ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಬಿಟ್ಟಿದೀವ? ನಂದೇ ಮಸಾಲೆ ಪುರಿ ಗಾಡಿಲಿ ರಜಾ ಇದ್ದಿದ್ದ ದಿನ ಬರ್ರೋ ಅಜ್ಜಿಗೆ ಸಹಾಯ ಮಾಡಿ ಒಂದೊಂದು ಪ್ಲೇಟ್ ಮಸಾಲೆ ಪುರಿ ಕೊಡ್ತೀನಿ ಅಂದಿದ್ಕೆ ಅವೇ ನೋಡು ನೆಗ್ದ್ ನೆಗ್ದ್ ಬಂದು ನಿಂತಿದಾವೆ. ಆ ಮಕ್ಕಳನ್ನೇನ್ ಕರ್ಕೊಂಡು ಹೋಗಕ್ ಬಂದ ವಾಪಸ್ಸು? ಅಮ್ಮ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಕಣೆ ಅಮ್ಮ. ಮಕ್ಕಳು ಅಜ್ಜಿಗೆ ತಾನೇ ಹೆಲ್ಪ್ ಮಾಡಬೇಕು, ಅದ್ರಲ್ಲಿ ಏನು ತಪ್ಪಿಲ್ಲ. ಅದು ಚುಪ್ಪಿ ಸ್ಕೂಲಿಂದ ಕಾಲ್ ಬಂದಿತ್ತು ಕಣೆ ಅಮ್ಮ. ಚುಪ್ಪಿ ಸ್ಕೂಲ್ ಟೀಚರ್ ಫೋನ್ ಮಾಡಿದ್ರು. ಅವ್ರ ಶಾಲೆ ಮಕ್ಕಳನ್ನೆಲ್ಲ ವಾಟರ್ ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸ್ತಾರಂತೆ. ಸಮ್ಮರ್ ಹಾಲಿಡೇ ಅಲ್ವಾ, ಅದಕ್ಕೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತ summercamp ಇಟ್ಕೊಂಡಿದೀವಿ ವಾಟರ್ ಪ್ಲೇ ಅಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದಾರೆ ಕಣೆ ಅಮ್ಮ. ಅದಕ್ಕೆ ನೀವು ಕಳಿಸ್ತೀರಾ ಅಂದ್ರು. ಅದಕ್ಕೆ ಅವಳ ಹೆಸರು ರಿಜಿಸ್ಟ್ರೇಷನ್ ಮಾಡಿದೀನಿ, ನಾಳೆನೆ ಹೊರಡ್ಬೇಕು, ಅದಕ್ಕೆ ಬಾರೆ ಒಂಚೂರು ಬಟ್ಟೆ ಪ್ಯಾಕ್ ಮಾಡ್ಕೋಬಾರೆ ಅಂತ ಹೇಳೋಣ ಅಂತ ಬಂದೆ ಕಣೆ ಅಮ್ಮ. ವಾಟರ್ ಪಾರ್ಕಿಗೆ ಹೋಗೋದು, ಎಂಜಾಯ್ ಮಾಡೋದು. ನಾನು ಹೋಗ್ತೀನಿ, ನಾನು ಹೋಗ್ತೀನಿ, ವಾಟರ್ ಪಾರ್ಕಿಗೆ ಹೋಗ್ತೀನಿ. ಅತ್ತೆ ಅತ್ತೆ, ಚುಪ್ಪಿನ ವಾಟರ್ ಕಳಿಸ್ತೀರಾ? ನಾನು ಹೋಗ್ಬೇಕು ಅಂತ ಆಸೆ ಆಗ್ತಿದೆ, ನನ್ನನ್ನು ಕಳಿಸ್ತೀರಾ? ಹೌದ್ ಕಣೋ ಗಿರೀಶ, ಅದು ಶಾಲೆಯವ್ರು ಬರಕ್ ಹೇಳಿರೋದಲ್ವಾ, ಅದಕ್ಕೆ ಅವಳನ್ನೊಬ್ಳನ್ ಕಳಿಸ್ತಾ ಇರೋದು. ನಿನ್ನನ್ ಕಳ್ಸಕ್ ಆಗಲ್ಲ ಕಣೋ, ಅವ್ರ ಸ್ಕೂಲ್ ಮಕ್ಳ ಜೊತೆ ನಿನ್ನನ್ ಹೆಂಗ್ ಕಳ್ಸಕ್ಕಾಗತ್ತೆ ಹೇಳು? ಅದಕ್ಕೇನೆ ಅವಳು ಮಾತ್ರ ಹೋಗ್ ಬರ್ತಾಳೆ. ಅತ್ತೆ, ಪ್ಲೀಸ್ ಪ್ಲೀಸ್ ಅತ್ತೆ, ಚುಪ್ಪಿ ಶಾಲೆಯವ್ರ ಜೊತೆ ಮಾತಾಡ್ಬಿಟ್ಟು ನನ್ನನ್ನು ಕಳ್ಸತ್ತೆ, ಪ್ಲೀಸ್ ಅತ್ತೆ. ಹೌದಾ, ಇರು ಹಾಗಾದ್ರೆ ಟೀಚರ್ನ ಕೇಳ್ಬಿಟ್ಟು ಹೇಳ್ತೀನಿ. ಅಮ್ಮ, ಬೇಡ ಕಣೆ ಅಮ್ಮ, ಗಿರೀಶನ್ನ ಕರ್ಕೊಂಡು ಹೋಗೋದ್ ಬೇಡ, ಟೀಚರ್ನ ಕೇಳ್ಬೇಡ, ನಾನ್ ಮಾತ್ರ ನನ್ನ ಫ್ರೆಂಡ್ಸ್ಗಳ ಜೊತೆ ಹೋಗ್ತೀನಿ. ಅತ್ತೆ, ಪ್ಲೀಸ್ ಅತ್ತೆ, ಅತ್ತೆ, ಟೀಚರ್ನ ಕೇಳಿ ನಾನು ಬರ್ತೀನಿ ಅಂತ ಹೇಳಿ. ಅತ್ತೆ, ಸ್ಪೀಕರ್ ಹಾಕಿ ಮಾತಾಡಿ ಅತ್ತೆ. ಸರಿ ಆಯ್ತು, ಇರೋ ಗಿರೀಶ. ಹಲೋ, ಯಾರು? ಹಲೋ ಟೀಚರ್, ನಾನು ಲಿನೀಶಾ ನಮ್ಮ. ಒಂದ್ ಸ್ಮಾಲ್ ರಿಕ್ವೆಸ್ಟ್ ಮೇಡಮ್ ನಿಮ್ಮ ಹತ್ರ. ಏನ್ ಹೇಳಿ ಮೇಡಮ್? ಅದು ಮೇಡಮ್, ನಮ್ ಲಿನೀಶನ್ ಕಸಿನ್ ಒಬ್ಬ ಗಿರೀಶ ಅಂತ, ಇಬ್ರು ಆಲ್ಮೋಸ್ಟ್ ಸೇಮ್ ಏಜ್ ಮೇಡಮ್, ಸ್ವಲ್ಪ ಚಿಕ್ಕವನಷ್ಟೇ. ಅವನು ಕೂಡ ನಿಮ್ಮ ಶಾಲೆಯವ್ರ ಜೊತೆ ಟ್ರಿಪ್ಪಿಗೆ ಬರ್ತೀನಿ, ವಾಟರ್ ಫಾಲಲ್ಲಿ ಆಟ ಆಡೋಕ್ಕೆ ಬರ್ತೀನಿ, ವಾಟರ್ ಗೇಮ್ಸ್ ಎಲ್ಲ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂತಿದ್ದಾನೆ ಮೇಡಮ್. ಇವನೊಬ್ಬನ್ನ ನಿಮ್ಗಳ ಜೊತೆ ಕರ್ಕೊಂಡು ಹೋಗೋಕ್ಕಾಗತ್ತಾ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ ಮೇಡಮ್. ಓ ಹೌದಾ, ಹಾಗಾದ್ರೆ ಓಕೆ ಮೇಡಮ್, ನೀವು ಒಂಚೂರು ವಾಟ್ಸಪ್ಪಲ್ಲಿ ಆ ಹುಡುಗಂದು ಆಧಾರ್ ಕಾರ್ಡ್ ಸೆಂಡ್ ಮಾಡಿ, ಹಾಗೆ 1000 ರೂಪಾಯಿ ಸ್ಕೂಲ್ ಅಕೌಂಟಿಗೆ ಗೂಗಲ್ ಪೇ ಮಾಡಿ. ಓಕೆ ಮೇಡಮ್, ಆಯ್ತು, ತುಂಬಾ thanks ನಿಮಗೆ. ಅಮ್ಮ, ಇವ್ನು ನನ್ನ ಜೊತೆ ಬಂದ್ರೆ ತಲೆ ಹರಟೆ ಮಾಡ್ತಾನೆ ಕಣೆ ಅಮ್ಮ, ನೀನ್ ಟೀಚರಿಗೆ ದುಡ್ಡು ಹಾಕ್ಬೇಡ. ಚುಪ್ಪಿ ಸುಮ್ನಿರೆ, ನೀವಿಬ್ರು ಒಟ್ಟಿಗೆ ಹೋದ್ರೆ ಇಬ್ರು ಜೊತೆ ಜೊತೆಗೆ ಆಡ್ಕೊಂಡು ಸೇಫಾಗಿ ವಾಪಸ್ ಮನೆಗೆ ಬರ್ಬೋದು. ಸುಮ್ನಿರು, ನೀವಿಬ್ರು ಒಟ್ಟಿಗೆ ಹೋಗಿ ಒಟ್ಟಿಗೆ ಬನ್ನಿ ಆಯ್ತಾ? ನಾನು ಹೋಗ್ತೀನಿ, ವಾಟರ್ ಗೇಮ್ ಆಟಾಡಕ್ ನಾನು ಹೋಗ್ತೀನಿ, ಎಂಜಾಯ್ ಮಾಡ್ತೀನಿ. ತುಂಬಾ thanks ಅತ್ತೆ. ಓ ಬಿಡತ್ಲಾಗಿ, ಇಬ್ರು ಒಟ್ಟೊಟ್ಟಿಗೆ ಹೋಗಿ ಬಂದ್ರೇನೆ ಒಳ್ಳೇದು ಒಂಥರಕ್ಕೆ. ವಾಟರಲ್ಲಿ ಆಟ ಆಡೋದು ಬೇರೆಯಾ, ಇಬ್ರು ಒಟ್ಟೊಟ್ಟಿಗೆ ಆಟ ಆಡ್ಕೊಂಡು ಹುಷಾರ ಕೈ ಕೈ ಇಟ್ಕೊಂಡು ವಾಪಸ್ ಮನೆ ಕಡೆಗೆ ಬಂದ್ಬಿಡಿ. ಆಮೇಲೆ ಒಬ್ಬೊಬ್ರೆ ಆ ಕಡೆ ಈ ಕಡೆ ಎಲ್ಲ ಹೋಗಿ ಕಳ್ದು ಗಿಳ್ದು ಹೋಗ್ಬಿಟ್ಟಿರ, ಹುಷಾರು. ನಡೀರಿ ನಡೀರಿ, ಇಬ್ರು ಬೇಗ ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳಿ. ವಾಟರ್ ಫಾಲ್ಸಿಗೆಲ್ಲ ಹೋಗಿ ಆಟ ಆಡ್ಬೇಕು ತಾನೇ ವಾಟರ್ ಗೇಮ್ಸ್ ಅಲ್ಲಿ. ಹಂಗಾಗಿ ಇಬ್ರು ವಾಟರ್ ಅಲ್ಲಿ ಆಟ ಆಡೋ ಬಟ್ಟೆ ಎಲ್ಲ ತುಂಬ್ಕೊಂಡು ರೆಡಿಯಾಗಿ ಆಯ್ತಾ? ಸರಿ ಅಮ್ಮ, ಆಯ್ತು. ನಡೀರಿ ನಡೀರಿ, ಬೇಗ ಬೇಗ ಪ್ಯಾಕಿಂಗ್ ಆಗ್ಬೇಕಲ್ವಾ, ನಾಳೆ ಬೆಳಗ್ಗೆನೆ ಬಸ್ ಬರುತ್ತೆ, ನೀವಿಬ್ರು ಒಟ್ಟಿಗೆ ಹೋಗ್ಬೇಕು ಆಯ್ತಾ ಫ್ರೆಂಡ್ಸ್ಗಳ ಜೊತೆ? ಹ್ಞೂ ಅಮ್ಮ. ಓ ನೋಡಿದ್ರಲ್ಲ ಮರ್ರೆ, ನಾನೇನೋ ಪಾನಿಪುರಿ ಮಸಾಲೆ ಪುರಿ ಮಾಡ್ಬಿಟ್ಟು ಮಕ್ಳ ಹತ್ರ ಮಾರ್ಸನ, ಜನಗಳನ್ನೆಲ್ಲ ಕರ್ಕ ಬನ್ನಿ, ಬೇಗ ವ್ಯಾಪಾರ ಮಾಡೋಣ, ದುಡ್ಡು ಮಾಡೋಣ ಅಂತ ಅನ್ಕೊಂಡ್ರೆ ನಾಳೆ ಬಿಡಿ ನಾನು ವ್ಯಾಪಾರಕ್ಕೆ ಬಿತ್ತು ಕತ್ರಿ. ಮಕ್ಕಳು ಆಟಿದಾವಲ್ಲ, ಅದು ಎಂಥದೋ ಕ್ಯಾಂಪು, summercamp, ಆ ಕ್ಯಾಂಪು ಈ ಕ್ಯಾಂಪು ಅಂತ ಮಾಡ್ಬಿಡ್ತಾರೆ. ದುಡ್ಡು ಕಟ್ಟಿಸ್ಕೊಂತಾರೆ, ನಮಗೂ ಲಾಸ್ ಬಿಡಿ, ಹೋಗ್ಲಿ ಅತ್ಲಾಗ ಮಕ್ಕಳು ಎಂಜಾಯ್ ಮಾಡ್ಕೊ ಬರ್ಲಿ. ಅದು ಎಂಥದ್ದು ವಾಟರ್ ಗೇಮ್ ಆಡಿಸ್ತಾರಂತೆ, 1000 ರೂಪಾಯಿ ಕಟ್ಟಿಸ್ಕೊಬಿಟ್ಟು ವಾಟರ್ ಗೇಮ್ ಆಡ್ಸದಂತೆ. ನಾನೇ ಇಲ್ಲೇ ನಮ್ಮೂರ್ ಕೆರೆ ಕರ್ಕೊಂಡೋಗಿ ಮುಳುಗ್ಸಿ ಏಳಿಸ್ತಿದ್ನಪ್ಪ, ಫ್ರೀಯಾಗಿ ವಾಟರ್ ಗೇಮ್ ಆಡ್ಬೋದಿತ್ತು. ಇವೇನೋ ಬದಿಯೆಲ್ಲೋ ವಾಟರ್ ಗೇಮೇ ಆಡಕ್ ಹೊರಟಿದಾವೆ ಬುಡಿ, ಅತ್ಲಾಗ ಹೋಗಿ ಬರ್ಲಿ. ಪಾರ್ಟ್ 2 ವಿಡಿಯೋದಲ್ಲಿ ಎಲ್ಲೆಲ್ಲಿ ಹೋಗ್ತಾರೆ, ಹೆಂಗೆ ಹೆಂಗೆ ಎಂಜಾಯ್ ಮಾಡ್ತಾರೆ ಅಂತ ನೋಡಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬೇಗ ಅಲ್ಲಿ ಕಾಣ್ತಿರೋ ಕೆಂಪು ಬಟನ್ ಸಬ್ಸ್ಕ್ರೈಬ್ ಒತ್ಬಿಡಿ. ಹಂಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಪಾರ್ಟ್ 2 ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ, ಮರಿಬೇಡಿ ಆಯ್ತಾ? Thank you, bye bye.